ಎಂಟು ಕಿಲೋಮೀಟರ್ ರಸ್ತೆಯನ್ನು ಅಗಲೀಕರಣ ಮಾಡೋದು ಮತ್ತು ಬರುವಂಥ ಸಿಡಿಗಳನ್ನೆಲ್ಲ ನವೀಕರಣ ಮಾಡೋದು. ಆ ಸಿಡಿಗಳೇನದಾವು ಮಧ್ಯೆ ಮಧ್ಯೆ ಇರ್ತಕ್ಕಂಥ ಸಿಡಿಗಳನ್ನೆಲ್ಲ ನವೀಕರಣ ಮಾಡೋದು. ಒಟ್ಟಾರೆ ಒಂದು ಗುಣಮಟ್ಟದ ಒಳ್ಳೆಯ ರಸ್ತೆಯನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು. ಈ ವರ್ಷ ಎಂಟು ಕಿಲೋಮೀಟರ್ ತೆಗೆದುಕೊಂಡು ಹೋದ ನಾನು ಆ ಸಲ ಇದ್ದಾಗ ಚುನಾವಣೆಗಿಂತ ಪೂರ್ವದಲ್ಲಿ ನಾಲ್ಕು ಕಿಲೋಮೀಟರ್ ತೊಗೊಂಡಿದ್ದೆ. ಎಲ್ಲಿಂದ? ತಂಗಡಿಗೆಯಿಂದ ಹಿಡಿದು ಗರ್ಸಂಗಿವರೆಗೆ ತೊಗೊಂಡಿದ್ದೆ. ಚುನಾವಣೆ ನಿಂತು ಹೋಯ್ತು. ಅನ್ನೋದ್ರೆ ಚುನಾವಣೆಯಲ್ಲಿ ಒಂದು ಯಾವ ರಸ್ತೆ ಇದನ್ನು ತೊಗೊಳ್ಳಿಲ್ಲ, ಡಾಂಬರ್ ರೋಡ್ ತೊಗೊಳ್ಳಿಲ್ಲ. ಈಗ ಹೆಚ್ಚು ಕಡಿಮೆ ಎಲ್ಲ ರೈತರು ಕಬ್ಬು ಬೆಳಿತೀರಿ. ಆಮೇಲೆ ನಾನು ಕಣ್ಣಾರೆ ಎಷ್ಟೋ ಸಲ ನೋಡಿದ್ದೀನಿ, ಪ್ರಸಂಗದಲ್ಲಿ ಟ್ರ್ಯಾಕ್ಟರ್ಗಳು ಹೊಳ್ಕೊಂಡು ಹೊಳ್ಕೊಂಡು ಬಿದ್ದಿದ್ದಾವೆ. ಇಂಥ ಪರಿಸ್ಥಿತಿಯಲ್ಲಿ ನಾವು ಇದರ ರೋಡನ್ನು ಅಗಲೀಕರಣ ಮಾಡದೇ ಇದ್ದರೆ ರೈತರಿಗೆ ಬಹಳ ತೊಂದರೆ ಆಗುತ್ತೆ ಮತ್ತು ಜನದಟ್ಟಣೆ ಜನಕ್ಕೂ ಕೂಡ ಭಾಳ ಅನಾನುಕೂಲ ಆಗುತ್ತೆ ಅನ್ನುವಂಥದ್ದಕ್ಕೆ ನಾನು P W D minister Jarkiholi ಅವ್ರ ಜೊತೆ ಚರ್ಚೆ ಮಾಡಿದಾಗ ಈ ವರ್ಷ ಸ್ವಲ್ಪ ಹಣದ ಕೊರತೆ ಇದೆ, ಅದಕ್ಕೆ ಕೇವಲ ಒಂದು ಎಂಟು ಹತ್ತು ಕಿಲೋಮೀಟ್ರ್ ಮಾತ್ರ ನಾನು ಕೊಡ್ತೇನೆ. ಇದಕ್ಕೆ ಮುಂದೆ ಬರುವಂಥ ವರ್ಷದಲ್ಲಿ ಮತ್ತೆ ನಾನು ಪೂರ್ತಿ ರಸ್ತೆಯನ್ನು ಮಂಜೂರಾತಿ ಮಾಡ್ತೀನಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಆ ಪ್ರಕಾರವಾಗಿ ಈಗ ಎಂಟು ಕಿಲೋಮೀಟ್ರ್ ಮಾಡಲಿಕ್ಕೆ ಇವತ್ತು ಪೂಜೆಯನ್ನು ಮಾಡಿದ್ದೇವೆ. ಮುಂದೆ ಆ ರಸ್ತೆ ನಾಲತ್ತೋಡವರೆಗೆ ಹೋಗಲೇಬೇಕು. ನಾಲತ್ತೋಡವರೆಗೆ ಆ ರಸ್ತೆ ಆದರೆ ಬಹುತೇಕ ನಮ್ಮ ಜನರೆಲ್ಲ ನಾಲತ್ತೋಡಕ್ಕೆ ಹೋಗೋದಾಗಲಿ ಅಥವಾ ಈ ಕಡೆ ಹುನಗುಂದಿಗೆ ಹೋಗೋದಾಗಲಿ ಕೂಡಲ ಸಂಗಮ ಹೋಗೋದಾಗಲಿ ಭಾಳ ಸುಗಮವಾಗಿ ಅವ್ರು ಪ್ರಯಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಆ ದೃಷ್ಟಿಯಿಂದ ಇವತ್ತು ನಾವು ಪೂಜೆ ಮಾಡಿದ್ದೀವಿ. ಈಗಾಗಲೇ ಹೇಳಿದಾರೆ, ಆ ಗುತ್ತೇದಾರರು ಕೆ ಎಸ್ ಪಾಟೀಲ್ ಅವ್ರಿಗೆ ಟೆಂಡರ್ ಆಗಿದೆ. ಇದು ಕೆ ಎಸ್ ಪಾಟೀಲ್ ಅವ್ರಿಗೆ ಟೆಂಡರ್ ಆಗಿದೆ. ಅವರು ಅದನ್ನು ಕೂಡಲೇ ಕೆಲಸ ಪ್ರಾರಂಭ ಮಾಡಲಿ ಅಂತ ಅವರಲ್ಲಿ ನಾನು ಕೇಳ್ಕೊತೇನೆ. ವಿಳಂಬ ಮಾಡದೆ, ಯಾಕಂದರೆ ಕಬ್ಬು ಕಟಾವಾಗಿ ಸೀಸನ್ ಸ್ಟಾರ್ಟ್ ಆತಂದ್ರೆ ಭಾಳ ರಶ್ ಆಗಿಬಿಡುತ್ತೆ. ಆವಾಗ ರಸ್ತೆ ಕೆಲಸ ಮಾಡೋಕೆ ಭಾಳಷ್ಟು ಜನಕ್ಕೆ ತೊಂದರೆ ಆಗ್ತೈತಿ. ಅಟ್ಲೀಸ್ಟ್ ಸ್ಕ್ಯಾರಿಫೈ ಮಾಡಿಕೊಂಡು ಸೈಡ್ ಬ ಬರ್ಮು ಅದನ್ನೆಲ್ಲ ನೀವು ಮಾಡ್ಕೊಂಬಿಟ್ರೆ, ಒಂದು ಸೈಡ್ ಮಾಡ್ಕೋತ ಒಂದು ಸೈಡಿಂದ ಮಾಡ್ತಾ ಬಂದುಬಿಟ್ರೆ ಜನಕ್ಕೂ ಅನುಕೂಲ ಆಗ್ತೈತಿ, ಯಾರಿಗೂ ತೊಂದರೆ ಆಗ್ಲಾರ್ದಂಗೆ ಅನುಕೂಲ ಆಗ್ತೈತಿ ಅನ್ನುವಂಥ ಮಾತು.
ಆಮೇಲೆ ಕ್ರಮೇಣವಾಗಿ ಇರುವಂಥ ರಸ್ತೆಗಳೇನದಾವೆ, ಈ ಕಪ್ನೂರಿಂದ ನಾಲತೋಡ್ ರಸ್ತೆ ಆಗಲಿ, ಆಲೂರಿಂದ ನಾಲತೋಡ್ ರಸ್ತೆ ಆಗಲಿ, ಹಿರೇಮರಳು ಹುಣ್ಕುಂಟಿ ಆಗಲಿ, ಇವನ್ನೆಲ್ಲ ಕೈಗೆತ್ಕೊಳ್ಳಿಕ್ಕೆ ಈಗಾಗಲೇ ಸರ್ಕಾರಕ್ಕೆ ಬರ್ದೀವಿ, ಎಸ್ಟಿಮೇಟ್ ಕೂಡ ಮಾಡಿ ಕಳಿಸಿದ್ದೀವಿ. ಹಂತ ಹಂತವಾಗಿ ಇವನು ಕೂಡ ರಸ್ತೆಯನ್ನು ನಾವು ಕೈಕೊಳ್ತೀವಿ. ಮತ್ತು ನೀರಾವರಿ ಇಲಾಖೆಯಿಂದ ರಸ್ತೆ ಕೊಡ್ತಾ ಇಲ್ಲ. ನಾವು ನೀರಾವರಿ ಇಲಾಖೆಯಿಂದ ಗರ್ಸಂಗಿಯಿಂದ ನಾವು ಯಾವುದಪ್ಪ ಊರದು, ಎಲ್ಲಿ ಇಲ್ಲ ಇಲ್ಲ ಬಾಗೇವಾಡಿಯಲ್ಲಿದೆ, ನಾವು ದೇವೂರಲ್ಲ, ಕಮಲ್ದಿನ್ನಿ, ಕಮ ದೇವೂರು ದೇವೂರು ಕಾಣ್ತದೆ, ದೇವೂರು ಕಮಲ್ದಿನ್ನಿ, ಎರಗಲ್ಲಿಂದ ದೇವೂರು ರಸ್ತೆ, ಅದನ್ನು ಕೂಡ ನೀರಾವರಿ ಇಲಾಖೆಗೆ ಕಳಿಸ್ಕೊಟ್ಟಿದ್ದೀವಿ. ಆದರೆ ಈ ವರ್ಷ ಹಣ ಇರಲಾರ್ದ ಕಾರಣಕ್ಕೋಸ್ಕರ ಈ ವರ್ಷ ತೆಗೆದುಕೊಳ್ಳಿಕ್ಕೆ ಆಗೋದಿಲ್ಲ ಅಂದರೆ ಅದಕ್ಕೆ ಒಟ್ಟಾರೆ ಈ ಮೊದಲೇ ವರ್ಷ ಸ್ವಲ್ಪ ನಿಧಾನವಾಗಿ ನಮ್ಮ ಅಭಿವೃದ್ಧಿ ಇದೆ. ಯಾಕಂತಂದ್ರೆ ಹಿಂದಿನವರು ಸಿಕ್ಕಾಪಟ್ಟೆ ಬಾಕಿ ನಮ್ಮ ತಲೆ ಮೇಲೆ ಇಟ್ಟು ಹೋಗಿದ್ದಾರೆ. ಸರ್ಕಾರದಾಗ ಹಣನೇ ಇಲ್ಲ, ಚುನಾವಣೆ ಬಂದೈತೆ ಅಂತ ಹೇಳಿ ಸಿಕ್ಕಂಗ ದುಡ್ಡು ಖರ್ಚಾಕಿ ಹೋಗ್ಬಿಟ್ಟಿದ್ದಾರೆ. ಆರ್ಡರ್ಸ್ ಇಶ್ಯೂ ಮಾಡಿಬಿಟ್ಟಿದ್ದಾರೆ, ಕಾಂಟ್ರಾಕ್ಟರ್ಗಳು ಕೆಲಸ ಮಾಡಿಬಿಟ್ಟಿದ್ದಾರೆ. ಅವರು ವಿಷ ಕುಡಿದು ಸಾಯ್ತೀವಿ, ಸತ್ಯಾಗ್ರಹ ಮಾಡ್ತೀವಿ ಅಂತೇಳಿ ಬಂದು ಗಲಾಟೆ ಮಾಡಿದ್ದಕ್ಕೋಸ್ಕರ ನಮ್ಮ ಮುಖ್ಯಮಂತ್ರಿಯವ್ರ ಕೊನೆ ಪಕ್ಷ ಯಾರ್ಯಾರು ಕೆಲಸ ಪೂರ್ತಿಗೊಳಿಸಿದಾರೆ ಅವ್ರದ್ದು ಬಿಲ್ ಕೊಡೋಣ ಅಂತಂದರೆ ಅದು ಎಷ್ಟಕ್ಕೆ ಬರಬೇಕು ಅಂದರೆ ನೀವು ಗಾಬರಿ ಆಗ್ತೀರಿ, ಲಕ್ಷಕ್ಕಿಂತ ಹೆಚ್ಚು ಕೋಟಿ ರೂಪಾಯಿ. ವಿವಿಧ ಇಲಾಖೆಯಲ್ಲಿ ನೀರಾವರಿ ಆಯಿತು, ಪಿ ಡಬ್ಲ್ಯೂ ಡಿ ಆಯಿತು, ಅದೇ ರೀತಿಯಾಗಿ ಸೋಷಿಯಲ್ ವೆಲ್ಫೇರ್ ಆಯಿತು, ಹೆಲ್ತ್ ಡಿಪಾರ್ಟ್ಮೆಂಟ್.